ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ನೇಮಕಗೊಂಡಿದ್ದ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ ದಾಸ್ ಏಕಸದಸ್ಯ ಪೀಠದ ಆಯೋಗವು ಒಳ ಮೀಸಲಾತಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನ ಮಾನದಂಡಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ ಎಂದು ಚಿಕ್ಕಮಗಳೂರು ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ್ ನಾಯ್ಕ ತಿಳಿಸಿದರು.
16-17 ವರ್ಷದಿಂದ ನಮ್ಮ ಸದಾಶಿವ ಆಯೋಗ ರಚನೆ ಮಾಡಿ ಮಾನ್ಯ SM Krishna sir ಅವರ ಕಾಲದಲ್ಲಿ ಸದಾಶಿವ ಆಯೋಗ ನೇಮಕ ಮಾಡಿ ನಮಗೆ 3, ಇನ್ನಿತರರಿಗೆ ಒಬ್ಬರಿಗೆ 5, ಇನ್ನೊಬ್ಬರಿಗೆ 5.5, ಆಮೇಲೆ 1 ಇತರೆ ಅಂತ ಕೊಟ್ಟಿದ್ದರು ಸರ್. ಅದರ ತದನಂತರ ನಮ್ಮ ಮಾಧುಸ್ವಾಮಿ ಸಮಿತಿ ರಚನೆ ಮಾಡಿ ಜಿಲ್ಲಾ ಇವರು ಎಂಥದ್ದು ರಾಜ್ಯ BJP ಸರ್ಕಾರ ನಮಗೆ 4 ಜಾತಿ ಲಂಬಾಣಿ, ಭೋವಿ, ಕೊರಮ, ಕೊರಚ ನಮಗೆ 4.5% ಕೊಟ್ಟು ಇನ್ನಿತರ ಜಾತಿಗೆ ಒಬ್ಬರಿಗೆ 5, ಒಬ್ಬರಿಗೆ 5.5, ಒಬ್ಬರಿಗೆ 6, ಇನ್ನು 0.5% ಇನ್ನಿತರ ಜಾತಿಗಳಿಗೆ ಕೊಟ್ಟಿದ್ದರು. ಈಗ ಏನಾಗಿದೆ ಅಂದರೆ ಸರ್, ಈಗೇನು ಮಾಡಿದ್ದಾರೆ, ನಮಗೆ ನಮ್ಮ ಜೊತೆ ಇನ್ನೂ 59 ಜಾತಿ ಸೇರಿಸಿ ಅಂದರೆ 63 ಜಾತಿಗೆ ಕೇವಲ 5% ಕೊಟ್ಟಿದ್ದಾರೆ. ಮತ್ತು ಬಾಕಿ ಇದ್ದಾಗ ಅದು 17% ಮಾಡಿದ್ದು BJP ಸರ್ಕಾರ 2% ಹೆಚ್ಚು ಮಾಡಿ ನಮಗೆ 4.5 ಕೊಟ್ಟರು, ಅವರಿಗೆ 6, 6, 5, 11 ಇನ್ನು ಇದರಲ್ಲಿ ಒಂದು ಕೊಟ್ಟಿದ್ದರು. ಈಗ ಏನು ಮಾಡಿದ್ದಾರೆ ಅಂದರೆ ಸರ್, ಈಗ 63 ಜಾತಿಗೆ ಕೇವಲ 4.5% ಮಾಡಿದ್ದಾರೆ. ಇದು ತುಂಬ ಅವೈಜ್ಞಾನಿಕ. ಆದ್ದರಿಂದ ನಮ್ಮ ಸಮಾಜಕ್ಕೆ ಭಾರಿ ಕಷ್ಟ ಇದೆ ಸರ್. ನಮ್ಮ ಜನಾಂಗ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂದರೆ, ಇಲ್ಲೇ ದಕ್ಷಿಣ ಕರ್ನಾಟಕದ ಒಂದು ಸ್ವಲ್ಪ ಪರವಾಗಿಲ್ಲ, ಉತ್ತರ ಕರ್ನಾಟಕಕ್ಕೆ ಹೋದರೆ ಮನೆ ಬಾಗಿಲಿಲ್ಲ. ಅವರು ಗುಳೆ ಹೋಗುವಾಗ ಮನೆ ಬಾಗಿಲಿಗೆ ಗೋಡೆ ಕಟ್ಟಿ ಹೋಗ್ತಾರೆ. ಆ ಪರಿಸ್ಥಿತಿಯಲ್ಲಿದ್ದೀವಿ. ಒಬ್ಬರೇ ಒಬ್ಬರು ನಮ್ಮಲ್ಲಿ ನೇರವಾಗಿ IAS ಇಲ್ಲ, IPS ಇಲ್ಲ, ಅಂಥ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮವ್ರು ಯಾರೂ ಇಲ್ಲ. ಹಾಗೆ ನಮ್ಮ ಪರಿಸ್ಥಿತಿ ಹಾಗೆ ಆಗಿದೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈಗ ಸರ್ವೆ ನಡೀತಾ ಇದೆ. ಆದ್ರೂ ಈ ಗುಳೆ ಹೋಗೋದ್ರಿಂದ ನಮ್ಮಲ್ಲಿ ಪಕ್ಕಾ ಒಂದು ದತ್ತಾಂಶ ಸಿಗೋದಿಲ್ಲ ಸರ್. ಪಕ್ಕ ನಮ್ಮ ಜನಾಂಗದ್ದು ದತ್ತಾಂಶ ಸಿಗೋದಿಲ್ಲ. ಆಮೇಲೆ ಎಲ್ಲ ಹಿಂದಿನಿಂದ ಮಾಡ್ಕೊಂಡ್ ಬಂದಿರೋದೆಲ್ಲ ಅವೈಜ್ಞಾನಿಕನೇ, ಯಾವುದು ಸರಿಯಾದ ರೀತಿಯಲ್ಲಿ ಮಾಡಿಲ್ಲ. ಹಾಗಾಗಿ ನಮ್ಮ ಒಂದು ನಾಲ್ಕು ಜಾತಿಗೆ ನಮಗೆ ಅನ್ಯಾಯ ಆಗಿದೆ. ನಮ್ಮದೇನು ಆಗ್ರಹ ಅಂದರೆ 4 ಜಾತಿಗೆ ಅಟ್ಲೀಸ್ಟ್ 6% ಕೊಡಬೇಕು ಅಂತ ನಮ್ಮ ಆಗ್ರಹ ಸರ್, ನಮ್ಮ ಜನಾಂಗದ ಒಂದು ಇದು. ಹಾಗಾಗಿ ಈ ಒಂದು ಸರ್ಕಾರಕ್ಕೆ ನಮ್ಮ ಸಮಾಜದ ಪರವಾಗಿ, ಜಿಲ್ಲಾ ಬಂಜಾರ ಸಮಾಜದ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ನಮಗೆ ಅಟ್ಲೀಸ್ಟ್ 6% ಆದರೂ 4 ಜಾತಿಗಳಿಗೆ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡಿ ಧನ್ಯವಾದ ತಿಳಿಸ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಣ, ಉದ್ಯೋಗ, ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿಗತಿಯ ಅಂಕಿ ಸಂಖ್ಯೆಗಳು ದಮನಿತ ಸಮುದಾಯಗಳ ಅನುಮಾನಕ್ಕೆ ಕಾರಣವಾಗಿದೆ. ಅಲ್ಲದೆ ನಾಗಮೋಹನ್ ದಾಸ್ರವರೇ ವರದಿಯಲ್ಲಿ ತಿಳಿಸಿರುವಂತೆ ಸರ್ಕಾರದ ಕೆಲವು ಇಲಾಖೆಗಳು ಪರಿಶಿಷ್ಟ ಜಾತಿಯ ಅಂಕಿ ಸಂಖ್ಯೆಗಳು ನೀಡಿಲ್ಲದಿರುವುದು ಸ್ಪಷ್ಟಪಡಿಸಿದ್ದಾರೆ. ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವು ಕುಟುಂಬಗಳು ಅಲಭ್ಯ ಇರುವುದರಿಂದ ಸಮೀಕ್ಷೆ ಪೂರ್ಣವಾಗಿದೆ ಎಂದು ತಿಳಿಸಿರುವಾಗ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಈ ಅಪೂರ್ಣ ವರದಿಯನ್ನೇ ಬದಲಾವಣೆಯೊಂದಿಗೆ ಕೆಲವು ಸಂಪುಟ ಸಚಿವರುಗಳೊಂದಿಗೆ ರಾಜಿ ಪಂಚಾಯಿತಿ ನಡೆಸಿ ಜಾರಿಗೊಳಿಸಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಎಂದರು.
ನಾವು ಹಿಂದೆ ಬಿಜೆಪಿ ಸರ್ಕಾರ ಕೊಟ್ಟಷ್ಟು 4.5% ಆದರೂ ಕೊಡಲಿಲ್ಲ ನಮಗೆ. ಸದಾಶಿವ ಪೂರ ತೀರ್ಮಾನ ಮಾಡಿದ್ರಿ. ತಾವೇ ವಿರೋಧ ಪಕ್ಷದ ನಾಯಕರಿದ್ದಾಗ ಚುನಾವಣಾ ಸಮಯದಲ್ಲಿ ಬೇರೆ ಎಲ್ಲ ಸಮಯದಲ್ಲಿ ನಮ್ಮ ಮಾತು ಕೊಟ್ಟು ಈ ರೀತಿ ನಮಗೆ ದುರಂತವಾಗಿ ಅನ್ಯಾಯ ಮಾಡಿ ಬೇರೆ ಅಮಾಯಕರು ಭಾರಿ ಕಡಿಮೆ ಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು, ಅಲೆಮಾರಿ ಜನಾಂಗದವರು, ಅವ್ರ ಜೊತೆಗೆ ಮೇಲ್ವರ್ಗದ ಜಾತಿ ಅಂತ ಹೇಳ್ಕೊಂಡವರು ಬೇಡ ಜಂಗಮರು, ಅವ್ರ ನಿಜಕ್ಕೂ ಸ್ಪೃಶ್ಯರು, ಅವ್ರನ್ನ ಅಸ್ಪೃಶ್ಯರ ಜೊತೆ ಸೇರಿಸಿ ನೀವು ನಮ್ಗೆ 5% ಮೀಸಲಾತಿ ಅಂತ ಕೊಟ್ಟು ಇಡೀ ಬಂಜಾರ ಭೋವಿ ಕೊರ್ಚ ಕೊರ್ಮ ಜನಾಂಗವನ್ನ ತಾವು ಗೊಂದಲಕ್ಕೀಡು ಮಾಡಿದ್ರ, ದಿಕ್ತಪ್ಪಿಸಿದ್ರ ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಸರ್, ಇಡೀ ಪಕ್ಷಾತೀತವಾಗಿ ಬಿಜೆಪಿ ಕಾಂಗ್ರೆಸ್ ಜನತಾದಳ ಏನಿದೆ ನಾವೆಲ್ಲ ಸೇರಿ ನಾವು ಇದನ್ನು ಪ್ರತಿಭಟನೆ ಮಾಡಬೇಕು. ಅದಕ್ಕೋಸ್ಕರ ಸರ್ ನಾಳೆ ಕಡೂರಿನಲ್ಲಿ ಮತ್ತೆ ಆಯಾ ತಾಲೂಕಿನಲ್ಲಿ, ಹಾಗಾಗಿ ಸರ್ ನಾಳೆ ಪೂರ್ವಭಾವಿ ಸಭೆಯನ್ನ ಕೊರ್ಚ ಕೊರ್ಮ ಅವೆಲ್ಲ ಆಯಾ ತಾಲೂಕಿನಲ್ಲಿ, ತರೀಕೆರೆ ತಾಲೂಕು, ಕಡೂರು ತಾಲೂಕು, ಮತ್ತೆ ಅಜ್ಜಂಪುರ ತಾಲೂಕು, ಮತ್ತೆ ಆ ಮೂಡಿಗೆರೆ ತಾಲೂಕಿನಲ್ಲಿ ನಾವು ಸೇರಿಕೊಂಡು ಎಲ್ಲರೂ ಸೇರಿ ನಾವು ಪ್ರತಿಭಟನೆಯನ್ನ ಮಾಡಿ ಮನವಿಯನ್ನ ಸಂಘಟನೆ ಮುಖಾಂತರ ತಹಸೀಲ್ದಾರ್ಗೆ ಅರ್ಪಿಸೋದು. ತದನಂತರ ಅಷ್ಟೂ ಜಿಲ್ಲೆ ನಾವೇನಿದೆ ತರೀಕೆರೆ ಹೊಸದಾಗಿ ಆಗಿರ್ತಕ್ಕಂಥ ಅಜ್ಜಂಪುರ, ನಮ್ಮ ಕಡೂರು ತಾಲೂಕು ಮತ್ತೆ ಮೂಡಿಗೆರೆ ನಾವೆಲ್ಲ ಸೇರಿ ಚಿಕ್ಕಮಗಳೂರು ತಾಲೂಕು ಸೇರಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನ ಅರ್ಪಣೆ ಮಾಡಬೇಕು. ಅದು 15ಕ್ಕೆ ಮಾಡೋದಾ ಯಾವತ್ತು ಅನ್ನೋದನ್ನ ನಾಳೆ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ನಮ್ಮ ಸ್ಥಳೀಯವಾಗಿ ಮಾತಾಡ್ಕೊಂಡು ಹೇಳಿ ಅದಕ್ಕೆ ಸರ್ವ ಬಂಜಾರರ ಮತ್ತೆ ಇತರ ಜನಕ್ಕೂ ಮಾತಾಡಿ ಸರ್, ಭೋವಿ ಸಮಾಜ ಮತ್ತೆ ಕೊರ್ಚ ಕೊರ್ಮ ಸಮಾಜ ಮತ್ತೆ ಇತರೆ ಸಮಾಜದವ್ರ ಹತ್ರ ನಾವೆಲ್ಲ ಮಾಡಿದ್ವಿ ಸರ್. ನಾವೆಲ್ಲ ಸೇರಿ ನಾಳೆ ಒಂದು ತೀರ್ಮಾನ ತಗೊಂಡು ನಾವೆಲ್ಲ ಸಾಮೂಹಿಕವಾಗಿ ಆ ಮನವಿನ ಅರ್ಪಣೆ ಮಾಡಬೇಕು ಅಂತ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್ ನಾಯಕ್, ಶ್ರೀನಿವಾಸ್ ನಾಯಕ್, ಗಂಗಾಧರ್ ನಾಯಕ್ ಉಪಸ್ಥಿತರಿದ್ದರು.